ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಮ್ಮನೆಯ ನವರತ್ನಗಳನ್ನು ತೋರಿಸ್ತಾ ಇದ್ದೇನೆ. ಬನ್ನಿ ನೋಡ್ಕೊಂಡು ಬರೋಣ. ನೋಡಿ, ಸುಂದರಿ ಅಂತ ಇವಳು ಸುಂದರಿ. ಇದು HF cross ದನ ಇದು. ನೋಡಿ, ಇದ್ರ ಕಿವಿ ಯಾವ ಥರ ಇದೆ, ಚಿಕ್ಕದಾಗಿ ಚೆನ್ನಾಗಿದೆ. ಲಕ್ಷ್ಮಿ ನೋಡಿ, ಈ ಥರ ಇದೆ. ಇದು ಗೀರ್ದನ ನೋಡಿ, ಇದ್ರ ಕಿವಿ ಈ ಥರ ದೊಡ್ಡದಿದೆ, ಚೆನ್ನಾಗಿದೆ. ಇದು ಸ್ವಲ್ಪ ಡೇಂಜರ್ ಇದೆ, ಇದ್ರ ಹತ್ತಿರ ಹೋಗಲಿಕ್ಕೆ ಹೆದರಿಕೆ, ಗುದ್ದತ್ತೆ ನೋಡಿ. ಕಿವಿ ನೋಡಿ ಈ ಥರ ಇದೆ, ಕಣ್ಣು. ಇಲ್ಲಿ ನಾವು ಸಗಣಿ ಕಟ್ತೀವಿ, ತೊಟ್ಟಿ ಇದು ಗೋಬರ್ ಗ್ಯಾಸ್ಗಾಗಿ. ನೋಡಿ, ಈ ಥರ ನೀರು ಹಾಕಿ ಕಟ್ಬೇಕು. ಇವಳು ಕೌಶಲ್ಯ ಅಂತ, ಕೌಶಲ್ಯ. ಹುಲ್ಲು ತಂದಿಟ್ಟಿದ್ದಾರೆ ಮನೆಯವರು, ಹುಲ್ಲ. ಕೌಶಲ್ಯ, ಕೌಶಲ್ಯ. ಇದ್ರ ಕಿವಿ ಯಾವ ಥರ ಇದೆ. ಇವಳು ಶಾರದೆ, ಪುಟಾಣಿದು. ಇವರಿಬ್ಬರು ಲಕ್ಷ್ಮಿ ಮಕ್ಕಳು ನೋಡಿ. ನೋಡಿ ಯಾವ ಥರ ಇದೆ. ನೋಡಿದ್ರಲ್ಲ ನಮ್ಮನೆ ನವರತ್ನಗಳು ಇವೆ. ನಿಮಗೆ ಈ ನವರತ್ನಗಳು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.